ವೀಕ್ಷಕರೇ, ಹಿಂದೂ ಧರ್ಮದ ಚಾಂದ್ರಮಾನ ಪಂಚಾಂಗದ ಆರನೇ ಮಾಸ ಮತ್ತು ಚಾತುರ್ಮಾಸದ ಎರಡನೇ ಮಾಸವಾದ ಭಾದ್ರಪದ ಮಾಸ ಬಹಳ ವಿಶೇಷವಾದದ್ದು. ಈ ತಿಂಗಳ ಹುಣ್ಣಿಮೆಯಂದು ಪೂರ್ವಭಾದ್ರ ಅಥವಾ ಉತ್ತರಾಭಾದ್ರ ನಕ್ಷತ್ರ ಬರುವುದರಿಂದ ಈ ಮಾಸಕ್ಕೆ ಭಾದ್ರಪದ ಮಾಸವೆಂದು ಕರೆಯಲಾಗುತ್ತದೆ. ಈ ಮಾಸದ ಶುಕ್ಲ ಪಕ್ಷದ 15 ದಿವಸ ದೇವತೆಗಳಿಗೆ ಹಾಗೂ ಕೃಷ್ಣ ಪಕ್ಷದ 15 ದಿವಸ ಪಿತೃಗಳಿಗೂ ಮೀಸಲಾಗಿರುತ್ತದೆ. ಈ ವರ್ಷ 2024ರಲ್ಲಿ ಭಾದ್ರಪದ ಮಾಸವು ಸೆಪ್ಟೆಂಬರ್ 4ರಿಂದ ಪ್ರಾರಂಭವಾಗುತ್ತಲಿದೆ. ಜ್ಯೋತಿಷ್ಯದ ಪ್ರಕಾರ ಈ ಮಾಸದಲ್ಲಿ ಸೂರ್ಯನು ಸಿಂಹರಾಶಿಯನ್ನು ಪ್ರವೇಶಿಸುತ್ತಾನೆ. ಈ ಮಾಸದಲ್ಲಿ ಬರುವ ಪ್ರಮುಖ ಹಬ್ಬಗಳು: ಗಣೇಶ ಚತುರ್ಥಿ. ಈ ವರ್ಷ ಭಾದ್ರಪದ ಮಾಸದಲ್ಲಿ ಬರುವ ಮೊದಲ ಪ್ರಮುಖ ಹಬ್ಬ ಗಣೇಶ ಚತುರ್ಥಿ. ಸೆಪ್ಟೆಂಬರ್ 7ರಂದು ಗಣೇಶನ ಹಬ್ಬವಿದ್ದು, ಅದಕ್ಕೂ ಮುನ್ನ ದಿನ ಅಂದರೆ ಸೆಪ್ಟೆಂಬರ್ 6ರಂದು ಗೌರಿ ಹಬ್ಬವಿದೆ. ಗಣೇಶ ಚತುರ್ಥಿ ಭಾರತದಲ್ಲಿ ನಡೆಯುವ ಪ್ರಮುಖ ಹಬ್ಬಗಳಲ್ಲಿ ಒಂದು. Rushi panchami. ಋಷಿ ಪಂಚಮಿಯ ದಿನದಂದು ಸಪ್ತರ್ಷಿಗಳನ್ನು ಪೂಜಿಸಲಾಗುತ್ತದೆ. ಇದರೊಂದಿಗೆ ಗಂಗಾ ಸ್ನಾನ ಮಾಡುವುದರಿಂದ ಪಾಪ ನಿವಾರಣೆಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಪರಿವರ್ತಿನಿ ಏಕಾದಶಿ. ಹಿಂದೂಗಳಲ್ಲಿ ಪ್ರತಿ ತಿಂಗಳು ಬರುವ ಏಕಾದಶಿಗೆ ವಿಶೇಷ ಪ್ರಾಮುಖ್ಯವಿದೆ. ಏಕಾದಶಿಯು ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾಗಿದೆ. ಈ ದಿನ ಉಪವಾಸ ಮಾಡಿ ತುಳಸಿಯಿಂದ ಅರ್ಚನೆ ಮಾಡಿದ್ದಲ್ಲಿ ನಮ್ಮ ಕಷ್ಟ ದಾರಿದ್ರ್ಯಗಳು ಹೋಗಿ ಜೀವನ ಪರಿವರ್ತನೆ ಹೊಂದುತ್ತದೆ. ಈದ್ ಮಿಲಾದ್. ಭಾದ್ರಪದ ಮಾಸದಲ್ಲಿ ಹಿಂದೂಗಳ ಹಬ್ಬ ಮಾತ್ರವಲ್ಲ, ಮುಸ್ಲಿಮರ ಪವಿತ್ರ ಆಚರಣೆಯಾದ ಈದ್ ಮಿಲಾದ್ ಕೂಡ ಬರುತ್ತದೆ. ಪ್ರವಾದಿ ಮೊಹಮ್ಮದ್ ರವರ ನೆನಪಿಗಾಗಿ ಈದ್ ಎ ಮಿಲಾದ್ ಉನ್ ನಬಿ ಆಚರಿಸಲಾಗುತ್ತದೆ. anant chaturdashi. ಗಣೇಶ ಚತುರ್ಥಿಯ ಕೊನೆಯ ದಿನ ಅಂದರೆ 10 ದಿನಗಳ ಆಚರಣೆಯ ಗಣೇಶ ಹಬ್ಬದ ಮುಕ್ತಾಯವನ್ನು ಸೂಚಿಸುವ ದಿನವದು. ಈ ದಿನ ಅನಂತ ಪದ್ಮನಾಭ ವ್ರತವನ್ನು ಆಚರಿಸಲಾಗುತ್ತದೆ. pitrapaksha. ಭಾದ್ರಪದ ಹುಣ್ಣಿಮೆಯ ನಂತರ ಪ್ರಾರಂಭವಾಗುವುದೇ ಪಕ್ಷಮಾಸ. ಮುಂದಿನ 15 ದಿನ ಅಂದರೆ ಸೆಪ್ಟೆಂಬರ್ 18ರಿಂದ ಅಕ್ಟೋಬರ್ 2ರವರೆಗೆ ವಿಶೇಷವಾಗಿ ಗತಿಸಿ ಹೋದವರ ಪಿಂಡದಾನಕ್ಕೆ ಸಮರ್ಪಿಸಲಾಗಿದೆ. ನಮ್ಮನ್ನಗಲಿದ ಹಿರಿಯರಿಗೆ ಗೌರವ ಸಲ್ಲಿಸುವುದೇ pitrapaksha. ಇದಲ್ಲದೆ ಭಾದ್ರಪದ ಮಾಸದಲ್ಲಿ ವರಾಹ ಜಯಂತಿ, ವಾಮನ ಜಯಂತಿ, ಶಿಕ್ಷಕರ ದಿನದಂತಹ ವಿಶೇಷ ದಿನಗಳು ಕೂಡ ಬರುತ್ತವೆ.
ಭಾದ್ರಪದ ಮಾಸದಲ್ಲಿ ಪಾಲಿಸಬೇಕಾದ ನಿಯಮಗಳು. ಭಾದ್ರಪದ ಮಾಸದಲ್ಲಿ ಗಂಗಾ ಸ್ನಾನಕ್ಕೆ ವಿಶೇಷ ಮಹತ್ವವಿದೆ. ಈ ತಿಂಗಳಲ್ಲಿ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ವ್ಯಕ್ತಿಯ ಪಾಪಗಳು ಕಳೆದು ಪುಣ್ಯಫಲಗಳು ಪ್ರಾಪ್ತವಾಗುತ್ತದೆ. ಒಂದು ವೇಳೆ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಲು ಸಾಧ್ಯವಾಗದೇ ಇದ್ದರೆ ಮನೆಯಲ್ಲಿ ಸ್ನಾನ ಮಾಡುವ ನೀರಿಗೆ ಗಂಗಾಜಲವನ್ನು ಬೆರೆಸಿ ಸ್ನಾನ ಮಾಡಬಹುದು. ಭಾದ್ರಪದ ಮಾಸದಲ್ಲಿ ಶ್ರೀಕೃಷ್ಣನಿಗೆ ತುಳಸಿ ದಳವನ್ನು ಅರ್ಪಿಸಿ ಮತ್ತು ತುಳಸಿ ಸಸ್ಯಕ್ಕೆ ನೀರನ್ನು ಅರ್ಪಿಸುವುದರಿಂದ ಶ್ರೀಕೃಷ್ಣನ ಕೃಪಾಕಟಾಕ್ಷವು ದೊರೆಯುತ್ತದೆ. ಈ ಮಾಸದಲ್ಲಿ ದಾನಕ್ಕೆ ತುಂಬಾ ಮಹತ್ವವಿದೆ. ಈ ದಿನ ಗೋಧಿ, ಅಕ್ಕಿ, ಬೇಳೆಕಾಳು ಇತ್ಯಾದಿಗಳನ್ನು ಮತ್ತು ಆಹಾರ ವಸ್ತು, ಬಟ್ಟೆಗಳನ್ನು ದಾನ ಮಾಡುವುದರಿಂದ ಶ್ರೀ ಗಣೇಶನ ಕೃಪೆಗೆ ಪಾತ್ರರಾಗುತ್ತಾರೆ. ಆ ಗಣೇಶನ ಕೃಪೆಯು ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಎಂದು ಆಶಿಸುತ್ತಾ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ.